ಭೇಟಿ ಮಾಡ್ತೀರಾ ಸರ್? ಜೈಲಿಂದ ಬಂದಿದ್ದಾರೆ, ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿದ್ದಾರೆ, ದರ್ಶನ್ ಭೇಟಿ ಮಾಡ್ತೀರಾ?
ಅಫ್ಕೋರ್ಸ್ ಎಸ್, ಅಫ್ಕೋರ್ಸ್ ಎಸ್, ಭೇಟಿ ಮಾಡ್ತೀನಿ. ಆ್ಯಂಡ್ ಅವ್ರಿಗೂ ನೋಡ್ಕೋಬೇಕಲ್ಲ, ಚೆಕಪ್ಪು ಅದು ಇದು ಟ್ರೀಟ್ಮೆಂಟ್ಸ್ ಎಲ್ಲ ನಡೀತಿದೆ.
ಮೇಡಮ್ Phone phone
and ಆದಾಗ ಸಮಯ ಇಬ್ರಿಗೂ ಆದಾಗ ಭೇಟಿ ಮಾಡ್ತೀವಿ. ಬಟ್ ಅವ್ರು ಆರೋಗ್ಯವಾಗಿದ್ರೆ ಎಲ್ಲ ಚೆನ್ನಾಗಿರಲಿ, ಎಲ್ಲರೂ ನೆಮ್ಮದಿಯಾಗಿರಲಿ, ಎಲ್ರಿಗೂ ಒಳ್ಳೇದಾಗಲಿ.
ಎಷ್ಟು ಖುಷಿ ಆಗ್ತದೆ ಸರ್ ಅಭಿಮಾನಿಗಳ ಜೊತೆ ಬರ್ತ್ಡೇ ಆಚರಿಸ್ಕೊಳ್ತಾರೆ?
ನಮ್ಗೆ ಅದೇ ಹುಟ್ಟಿದಬ್ಬ, ನಮಗೆ ಅದೇ ಹುಟ್ಟಿದಬ್ಬ, ನಮಗೆ ಅದೇ ಖುಷಿ, ಅದೇ ನೆಮ್ಮದಿ, ಅದೇ ಸಂತೋಷ. ಆ ಚಾಮುಂಡಮ್ಮನ ದರ್ಶನ ಆಯಿತು, ಅಮ್ಮನ ನೋಡ್ಕೊಂಬಂದೆ, ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ತೃಪ್ತಿ. ಅಲ್ಲಿಂದ ಬೇರೆ ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಅವ್ರ ಜೊತೆ ಒಂದು ಸ್ವಲ್ಪ ಕಾಲ ಕಳೆದು, ಅದಾದಮೇಲೆ ಇಲ್ಲಿ ಬಂದು ನಮ್ಮ ಹುಡುಗರ ಜೊತೆ ಅವ್ರ ಜೊತೆ ಕಾಲ ಕಳೀತಾ ಇದ್ದೀನಿ. ಇಲ್ಲಿ ಬಹಳ ಪ್ರೀತಿ ಇರುವಂಥ ಜಾಗ, ಬಹಳ ಪ್ರೀತಿ ಪ್ರೀತಿ ಮಾಡುವಂಥ ನಮ್ಮ ಅಭಿಮಾನಿಗಳು, ಅವ್ರಿಗೆ ಸದಾ ಚಿರಋಣಿ, ಅವರಿಂದನೇ ನಾವು.
ಈ ಬಾರಿ ಮೈಸೂರಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಳ್ತಾರೆ, ಎಷ್ಟು ಖುಷಿ ಆಗ್ತದೆ
ನೀನು ಯಾವಾಗಲೂ ಹೇಳಕ್ಕಿಲ್ವಾ?
ಈ ಸಲ ಅಮ್ಮನ ದರ್ಶನ ಪಡಿಬೇಕಾಗಿತ್ತು, ಆಮೇಲೆ ಇಲ್ಲಿರೋರ್ನು ನೋಡ್ಕೊಂಡು ಹೋಗೋಣ ಅನ್ನೋ ಒಂದು ಯಾಕೋ ಮನಸ್ಸಾಗಿತ್ತು. ಈ ಸತಿ ಬಘೀರ ರಿಲೀಸ್ ಟೈಮಲ್ಲಿ ಹಲವಾರು ಕಡೆ ಓಡಾಡಿದ್ದೆ, ಎಲ್ಲ ಕಡೆ ನೋಡ್ಕೊಂಬಂದೆ. ಸೊ ಈ ಸಲ ನಾನೇ ಸ್ವಲ್ಪ ಮತ್ತೊಮ್ಮೆ ಮೈಸೂರಿಗೆ ಹೋಗಿ ಬರೋಣ ಅಂದಾಗ ಇಲ್ಲಿ ಮಿಕ್ಕಿದ್ದೆಲ್ಲ ಇವ್ರ ಅರೇಂಜ್ಮೆಂಟ್ಸು, ಇದೆಲ್ಲ ನನಗೆ ಐಡಿಯಾನೇ ಇರಲಿಲ್ಲ ಇದೆಲ್ಲ ಈ ಥರ ಮಾಡಿದ್ದಾರೆ ಅಂತ. ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ ಆ್ಯಂಡ್ ಖುಷಿ ಆಗುತ್ತೆ. ಆ್ಯಂಡ್ ಏನೋ ಒಂಥರ ಮೈಸೂರು ನನಗೆ ಬಹಳ ಹತ್ತಿರವಾದಂಥ ಜಾಗ, ಬಹಳ ನಾನು ಭಾಳ ಪ್ರೀತಿಸುವಂಥ ಜಾಗ ಮೈಸೂರು. ಸೊ ಖುಷಿ ಆಗುತ್ತೆ.
ಸರ್? ಈ ಬಾರಿ ಬಘೀರ ಸಾಕಷ್ಟು ಸಕ್ಸಸ್ ಕಂಡಿದೆ ಸರ್ ಈ ವರ್ಷದ ಸಾಲಿನಲ್ಲಿ. ಮುಂದಿನ ವರ್ಷದ ಪ್ಲಾನ್ಗಳೇನಿದೆ?
ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸರ್, ಎಲ್ಲ ರೆಡಿ ಆಗ್ತಾ ಇದೆ, ಬೇಗ ಹೇಳ್ಬಿಡ್ತೀನಿ.
ಎಷ್ಟು ಫಿಲಮ್ಗಳು ಬರ್ಬೋದು ನೆಕ್ಸ್ಟ್ ಇಯರ್? ಯಾಕಂದ್ರೆ ಕನ್ನಡದಲ್ಲಿ ಸಿನಿಮಾಗಳೇ ಕಡಿಮೆ ಬರ್ತಿದೆ, ಸೆಲೆಬ್ರಿಟಿಗಳು ಕಾಣಿಸ್ಕೊಳ್ಳಲ್ಲ, ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದೊಂದು ಫಿಲಮ್ ಮಾಡ್ತಿದೆ. ಅಂತದ್ರಲ್ಲಿ ನೀವು ಒಂದಷ್ಟಷ್ಟು ಅವಾಗ ಅವಾಗ ಕಾಣಿಸ್ಕೊಳ್ತಿದ್ದೀರಿ ಸರ್.
ಯಾರ್ಯಾರು ಆ ಥರ ಮಾಡಿದ್ರು ನಾವೆಲ್ಲರೂ ತಿದ್ಕೊಂಡಿದ್ದೀವಿ.
ಲೋಗೋ ಡೌನ್ ಮಾಡು, ಲೋಗೋ ಡೌನ್ ಮಾಡು, ಲೋಗೋ ಡೌನ್ ಮಾಡು. ಮೊಕ್ಕೆ ಹೋಯ್ದಿರೋ ಫೇಸ್ಗೆ
ಬಹುಶಃ ಎಲ್ರೂ ವರ್ಷಕ್ಕೆ ಎರಡರಿಂದ ಮೂರು ಸಿನಿಮಾ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಶೀರ್ವಾದ ಮಾಡಿ ಒಳ್ಳೊಳ್ಳೆ ಕತೆ, ಒಳ್ಳೊಳ್ಳೆ ಟೀಮ್ ಕೊಟ್ಟು ಇದಿಷ್ಟು ನೆರವೇರಿಸ್ಕೊಡ್ಲಿ ಅಂತ ಈ ಮೂಲಕ ನಿಮ್ಮ ಮೂಲಕನೇ ಎಲ್ರೂ ಕೇಳ್ಕೊತಾ ಇದ್ದೀನಿ
ಬಘೀರ
ಚಿತ್ರಮಂದಿರಗಳಿಗೆ ಸರ್ ಜನ ಬರ್ತಿರ್ಲಿಲ್ಲ ಸರ್. ಈ ನಡುವೆ ಭೈರತಿ ರಣಗಲ್ ಆಗ್ಬೋದು, ಭಗೀರ ಆಗ್ಬೋದು, ಹೀಗೆ ಸಾಕಷ್ಟು ಫಿಲಮ್ಗಳಿಗೆ ವೀಕ್ಷಣೆ ಮಾಡ್ಲಿಕ್ಕೆ ಬರ್ತಿದ್ದಾರೆ ಸರ್.
ಬಘೀರ
ಜನಗಳಿಗೆ ಅಥವಾ ಈ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ಏನಂತ ಇಷ್ಟಪಡ್ತಾರೆ ಸರ್?
ಡೌನ್ ಮಾಡು, ಲೋಗೋ ಡೌನ್ ಮಾಡು, ಲೋಗೋ ಡೌನ್, ಲೋಗೋ ಡೌನ್ ಮಾಡು. ಮೊಕ್ಕೆ ಹೋಯ್ತು ಫೇಸ್ಗೆ.
ಅಭಿಮಾನಿಗಳಿಗೆ ಏನ ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್. ನಾವು ಏನು ಹೇಳಕ್ಕಾಗಲ್ಲ ಸರ್, ಅವ್ರಿಗೆ ಏನ್ ಇಷ್ಟನೋ ಅದನ್ನೇ ಮಾಡ್ತಾರೆ.
ಅಣ್ಣ ಈಗ ಅಣ್ಣ
ಅವ್ರಿಗೆ ಇಷ್ಟ ಆದ್ರೆ ನಮಗಿಷ್ಟ ಆಗುತ್ತೆ, ಅವ್ರಿಗೆ ಇಷ್ಟವಾಗಿಲ್ಲ ಅಂದ್ರೆ ನಾವೇನೋ ತಪ್ಪಿದೆ ಅಂತ ತಿದ್ಕೊಂಡು ಮುಂದಕ್ಕೆ ಹೋಗ್ಬೇಕೆ ಹೊರತು ನಾವು ಅವ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ.
ಅಣ್ಣ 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 ಫೋಟೋ ಶೂಟ್ ಆಗಲ್ಲ, ಚೂರು ಬೇಗ ಹೊಟ್ಟೋಗ್ಬಿಡಿ. ಬೆಂಗಳೂರು ಐತಣ್ಣ, ಮೂರು ಮಾಡ್ತಾರಣ್ಣ.
ಅಭಿಮಾನಿಗಳೇನು ನಿರ್ಧಾರ ತಗೋತಾರೋ ಅದ್ರ ಪ್ರಕಾರ ನಾವು ಉಳ್ಕೊಂಡ್ ಬಂದಿದ್ದೀವಿ, ಹಾಗೆ ನಮ್ಮನ್ನು ಬೆಳೆಸ್ತಾ ಇದ್ದಾರೆ.
ಒಂದು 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 ಗ್ರೂಪ್ ಮಾಡ್ಬಿಡ್ತೀರಾ?
ಸೊ ಅವ್ರ ಚಾಯ್ಸ್ ಅನ್ಸುತ್ತೆ at the end of the day.
ಮಾಡ್ಬಿಡಿ, ಅಲ್ಲಿ ರೆಡಿ ಮಾಡ್ಬಿಡಿ, ಎರಡು ನಿಮಿಷ ಬಂದ್ಬಿಡಿ.
ನಾನು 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 ತೆಗೆದಿದ್ನ ನೀನು ನೋಡ್ಲೇಬೇಕು ಅನ್ನೋದಕ್ಕಿಂತ ತೆಗ್ದಿದ್ದೀನಿ ಒಂದ್ಸತಿ ಬಂದು ನೋಡು ಅನ್ನೋದು ಬಹಳ ವಾಸಿ ಅನ್ಸುತ್ತೆ. ಅದು ಒಂದು ಹತ್ತು ಸಲ ಆಗ್ಬೋದು ಇಷ್ಟವಾದ್ರೆ, ಸೊ ಹಾಗೆ ಅಂತ ಅನ್ಕೋತೀನಿ.
ಬಘೀರ ಟೂ ಬರುತ್ತಾ ಸರ್?
ವರ್ಷಾಂತ್ಯಕ್ಕೆ ಬಂದಿದ್ದೀವಿ ಸರ್. ಈ
ಬಘೀರ ಟೂ.
ಬಘೀರ ಟು, ಹಾ ಬಘೀರ ಟುನು ಬರುತ್ತೆ, ಬಂದಾಗ ಹೇಳ್ತೀನಿ.
ಸರ್ ಮಫ್ತಿ ಕೂಡ ಬರ್ಬೇಕು ಅಂತ ಕೇಳ್ತಾರೆ ಸರ್ ಅಭಿಮಾನಿಗಳು, ಜೊತೆಗೆ ಉಗ್ರಂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್.
ಹೇಳು ನೀನು, ಹೇಳ್ತೀನಿ.
ಎಲ್ಲ ಎಲ್ಲ ನೀವು ನಾವು ಎಲ್ಲರೂ ಕೇಳ್ಕೊಳ್ಳೋಣ, ಆದಷ್ಟು ಬೇಗ ಅದೆಲ್ಲ ಆಗ್ಲಿ ಅಂತ ನಾನು ಕೇಳ್ಕೊತೀನಿ.
ಸರ್ ಈ ವರ್ಷದಲ್ಲಿ ಸರ್ ಒಂದಷ್ಟು ಕಹಿ ಘಟನೆಗಳು ನಡೆದಿದ್ದು ಸರ್. ಸೆಲೆಬ್ರಿಟಿ ದರ್ಶನ್ ಅವ್ರು ಜೈಲಿಗೆ ಹೋಗುವಂತ ಪ್ರಸಂಗ ಕೂಡ ಆಗಿತ್ತು. ಈಗ ಅವ್ರು ರಿಲೀಸ್ ಆಗಿದ್ದಾರೆ ಸರ್.
ರಿಲೀಸ್ ಆಗಿದೆ.
ಕನ್ನಡ ಚಿತ್ರರಂಗಕ್ಕೆ ಏನೋ ಇನ್ ಮುಂದೆ ಏನಾದ್ರು ಒಳ್ಳೆ ದಿನಗಳು ಬರ್ಬೋದಾ, ಹೇಗೆ, ಏನ್ ಹೇಳ್ತೀರಾ ಸರ್ ಈ ಸಂದರ್ಭದಲ್ಲಿ?
ಕೆಟ್ಟದ್ದು ಬರದೆ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗೋಕ್ಕೆ, ಒಳ್ಳೆ ದಿನಗಳನ್ನ ತೋರ್ಸೋಕ್ಕೆ. ಬಹುಶಃ ಏನೇ ನೋವಾಗಿದ್ರು ಇವತ್ತು ಎಲ್ರಿಗೂ ಒಂದು ನೆಮ್ಮದಿ ಹಾಗೂ ಸಮಾಧಾನ ಸಿಕ್ಕಿದೆ ಎಲ್ರಿಗೂ. ಎಲ್ಲ ಕಡೆ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ, ಕಾಲಾಯ ತಸ್ಮೈ ನಮಃ. ಎಲ್ಲದಕ್ಕೂ ದೇವ್ರು ನೋಡ್ಕೋತ ನಾವು ಉತ್ತರ ಕೊಡ್ತೀನಿ.